ಈ ಸಲುವಾಗಿ ಎಷ್ಟೋ ಮಾಡಿದ್ರೆ ಸರ್ಕಾರ ಯಾರಿಗೂ ಇರುತ್ತೆ ಈ ಜನರ ಕೆಲಸ ಕೆಲಸ ಇಲ್ಲ ಈ ಏನು ಅವರಾದ ಕೆಲಸ ಬಹಳ ಇಂಪಾರ್ಟೆಂಟ್ ಕೆಲಸ ಆದ್ರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡಾರು ವರ್ಷದಲ್ಲಿ ಟ್ಯಾಕಿ ಮಾಡ್ತಾ ಇದ್ದಾರೆ ಹದಿನೆಂಟು ಒಂದು ಇಪ್ಪತ್ನಾಲ್ ಡೇಟ್ ಮಾಡಿದ್ದಾರೆ ಟೆಂಡರು ಏಜೆನ್ಸಿ ಎಂ ಎನ್ ರಮೇಶ್ ಕುಂಗರಿ ಆಂಡ್ ಕನ್ಸ್ಟ್ರಕ್ಷನ್ ತುಮಕೂರು ಅವ್ರಿಗೆ ಈ ವೃದ್ಧಿಯಾಗಿದೆ

ನಾವು ಸರಿಯಾಗಿ ಟೈಮ್ ಈರು ಸಿಕ್ಕು ಅಮರೇಶ್ವರ್ ಯಾತ್ರ ಇದೆ ನಮ್ಮ ಅಂಬರೇಶ್ವರ ಬಹಳ ಆಗ್ತಾ ಇದೆ ಇಡೀ ಕರ್ನಾಟಕ ತೆಲಂಗಾಣ ಮಹಾರಾಷ್ಟ್ರ ಜಿಲ್ಲಾ কন্ট্রাটর